ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಕಡೆಯಿಂದ ಯಾರ್ಯಾರು ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ನ ಉಪಯೋಗ ಮಾಡಿಕೊಳ್ತಾ ಇದ್ದಾರ ಅಂತವ್ರಿಗೆ ಭರ್ಜರಿ ಬಂಪರ್ ಕೊಡುಗೆ ಜನವರಿ 1ರ ಪ್ರಯುಕ್ತ. ಹೌದು ಸ್ನೇಹಿತರೆ, ಇದೇ ಏನು ಜನವರಿ 1ಕ್ಕೆ ಹೊಸ ವರ್ಷದ ಪ್ರಯುಕ್ತ ನಿಮಗೆ ಕೇವಲ 450 ರೂಪಾಯಿಗಳಲ್ಲಿ ಗ್ಯಾಸ್ ಸಿಲಿಂಡರ್ನ ವಿತರಣೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಸೊ ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದೀನಿ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಯಾವ ರೀತಿ ಪ್ಲಾನ್ ಮಾಡಿದೆ, 450 ರೂಪಾಯಿಗಳಲ್ಲಿ ಅಂದ್ರೆ LPG gas cylinder ನ ಕೊಡೋದಕ್ಕೆ ಪ್ರಾರಂಭ ಮಾಡ್ತಾ ಇದೆ. ಅಂದ್ರೆ ನಿಮಗೆ ಗೊತ್ತಿರ್ಬೋದು, ಈಗ ಸದ್ಯದಲ್ಲೇ 830 ರೂಪಾಯಿ ಅಥವಾ 840ರವರೆಗೂ ಒಂದು LPG gas cylinder ನ ಬೆಲೆ ಇದೆ. ಸೊ ಅದನ್ನ ಕೇವಲ 450 ರೂಪಾಯಿಗಳಲ್ಲಿ ಕೊಡೋದಕ್ಕೆ ಪ್ಲಾನ್ ಅನ್ನ ಮಾಡ್ತಾ ಇದೆ. ಸೊ ನಿಮ್ಗೆ ಅದರಲ್ಲಿ ಗೊತ್ತಿರ್ಬೋದು, ಏನು ಕೆಲವರಿಗೆ ಕೆಲವೊಂದು ಹಳ್ಳಿಗಳಲ್ಲಿ, ಕೆಲವೊಂದು ಸಿಟಿಗಳಲ್ಲಿ 300 ರೂಪಾಯಿ ಸಬ್ಸಿಡಿ ಬಂದ್ರೆ ಕೆಲವರಿಗೆ ಕೇವಲ 17ರಿಂದ 20ರೊಳಗೆ ಸಬ್ಸಿಡಿ ಬರ್ತಾ ಇದೆ. ಇದು ಯಾವ ರೀತಿ ಸಾರ್ ಅಂತ ಕೇಳ್ಬೋದು. ಬನ್ನಿ, ಈ ಒಂದು ಹೊಸ ವರ್ಷದ ಪ್ರಯುಕ್ತ ಅಂದ್ರೆ ಜನರ ಒಂದು ಮನವನ್ನು ಸೆಳೆಯುವ ಒಂದು ಉದ್ದೇಶದಿಂದ ಸೊ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಒಂದಲ್ಲ ಒಂದು ರೀತಿಯಲ್ಲಿ ಪ್ಲಾನ್ ಮಾಡ್ತಾ ಇದೆ. ಮತ್ತೆ ಹೊಸ ವರ್ಷದ ಒಂದು ಹಬ್ಬಕ್ಕೆ ಎಲ್ಲರಿಗೂ ಒಂದು ಬಂಪರ್ ಗಿಫ್ಟ್ ಅನ್ನ ಕೊಡ್ಬೇಕಂತ ಹೇಳಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಮೇಲಿಂದ ಮೇಲೆ ಪ್ಲಾನ್ ಗಳನ್ನ ಮಾಡ್ತಾ ಇದೆ. ಸೊ ಹಾಗಾದ್ರೆ ನಿಮ್ಮ ಹತ್ರ ಮನೆಯಲ್ಲಿ ನೀವು ಗ್ಯಾಸ್ ಸಿಲಿಂಡರ್ ಉಪಯೋಗ ಮಾಡ್ತಾ ಇದ್ರೆ, ಅಂದ್ರೆ ಭಾರತ್ ಗ್ಯಾಸ್ ಆಗಿರ್ಬೋದು, ಇಂಡಿಯನ್ ಗ್ಯಾಸ್ ಆಗಿರ್ಬೋದು, ಅಥವಾ ಬೇರೆ ಒಂದು ಏನು ಕಂಪ್ನಿಗಳ ಒಂದು ಗ್ಯಾಸ್ ಸಿಲಿಂಡರ್ನ ನೀವು ಬಳಕೆ ಮಾಡ್ತಾ ಇದ್ರೆ ನಿಮಗೆ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಜನವರಿ 1ರಿಂದ ಕೇವಲ 450 ರೂಪಾಯಿಗಳಲ್ಲಿ ನಿಮಗೆ ಗ್ಯಾಸ್ ಸಿಲಿಂಡರ್ನ ರಿಫಿಲ್ ಅನ್ನ ಮಾಡಿಸಬಹುದು. ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಒಂದು ಡೀಟೇಲ್ಸ್ ತಿಳಿಸ್ಕೊಡ್ತಾ ಇದೀನಿ. ಯಾವ ರೀತಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಪ್ಲಾನ್ ಅನ್ನ ಮಾಡಿದೆ ಮತ್ತೆ ಅದನ್ನ ನೀವು ಪಡೆದುಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ನೋಡೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಮಂದಿಗೆ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಹೊಸ ವರ್ಷದ ಹಬ್ಬದ ಪ್ರಯುಕ್ತ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಕೇವಲ 450ಗಳಲ್ಲಿ LPG gas cylinder ನ ರಿಫಿಲ್ ಮಾಡಿಸಬಹುದಂತ ಹೇಳ್ತಾ ಇದೆ. ಸೊ ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಬಹಳಷ್ಟು ಮಂದಿ ಏನಪ್ಪಾ ಅಂತಂದ್ರೆ ಗ್ಯಾಸ್ ಸಿಲಿಂಡರ್ ಬೆಲೆ ಯಾವಾಗ ಕಡಿಮೆ ಆಗುತ್ತಂತ ಬಹಳಷ್ಟು ಮಂದಿ ಕಾಯ್ತಾ ಇದ್ರು. ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ತನ್ನ ಮೇಲಿನ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿ ಏನು ಕಡಿಮೆ ಬೆಲೆಯಲ್ಲಿ ಗ್ಯಾಸ್ ಸಿಲಿಂಡರ್ನ ವಿತರಣೆ ಮಾಡ್ಬೇಕಂತ ಕಾಯ್ತಾ ಇತ್ತು. ಈಗ ಸರಿಯಾದ ಸಮಯ ಅಂತೇಳಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಸೊ ಇದು ಯಾವ ರೀತಿಯಪ್ಪ ಅಂತಂದ್ರೆ, ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಕಚ್ಚಾ ತೈಲಗಳ ಒಂದು ಬೆಲೆ ಏನಿದೆ ಕುಸಿತ ಕಂಡಿದೆ. ಸೊ ಆ ಒಂದು ಕಾರಣದಿಂದಾಗಿ ಇದು ಸರಿಯಾದ ಸಮಯ ಅಂತೇಳಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಏನಿದೆ ಈ ರೀತಿಯಾದಂತಹ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಆದ್ರೆ ಇಲ್ಲಿ ಏನು ಯಾರ್ಯಾರು ಮನೆಗಳಲ್ಲಿ ಒಂದು ಗ್ಯಾಸ್ ಸಿಲಿಂಡರ್ನ ಬಳಕೆ ಮಾಡ್ತಾ ಇದ್ರ, ಏನು ಜನವರಿ 1ರಿಂದ 450 ರೂಪಾಯಿಗಳಲ್ಲಿ ನೀವು ಗ್ಯಾಸ್ ಸಿಲಿಂಡರ್ನ ರಿಫಿಲ್ ಮಾಡಿಸ್ಬೋದು. ಅಂದ್ರೆ ಈಗ ಕಚ್ಚಾ ತೈಲಗಳ ಬೆಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಸಿತ ಕಂಡಿರೋದ್ರಿಂದ ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಮೇಲಿನ GST ಅಥವಾ ಟ್ಯಾಕ್ಸ್ ಏನ್ ಆಗ್ತಾ ಇದ್ರು, ಸೊ ಅವುಗಳನ್ನ ಕಡಿತ ಮಾಡಿ ಕಟ್ ಮಾಡಿ ಈಗ ನಿಮ್ಗೆ ಕೇವಲ 450 ರೂಪಾಯಿಗಳಲ್ಲಿ ಈ ಒಂದು LPG gas cylinder ನ ವಿತರಣೆ ಮಾಡಬೇಕು, ಅಂದ್ರೆ ರೀಫಿಲ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಪ್ಲಾನ್ ಅನ್ನ ಮಾಡಿದೆ. ಯಾಕಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಕಚ್ಚಾ ತೈಲಗಳ ಬೆಲೆ ಕುಸಿತ ಕುಸಿತ ಕಂಡಿದೆ. ಸೊ ಆ ಒಂದು ಕಾರಣದಿಂದಾಗಿ ಈ ಒಂದು ಪ್ಲಾನ್ ಅನ್ನ ಮಾಡ್ತಾ ಇದೆ. ಅಂದ್ರೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಕಡೆಯಿಂದ ಬಹಳಷ್ಟು ದಿನಗಳಿಂದ ವೇಟ್ ಮಾಡ್ತಾ ಇದ್ರು. ಸೊ ಹೇಗಾದ್ರೂ ಮಾಡಿ ಈ ಒಂದು ಗ್ಯಾಸ್ ಸಿಲಿಂಡರ್ನ ಬೆಲೆ ಇಳಿಕೆ ಮಾಡ್ಬೇಕಂತೇಳಿ. ಸೊ ಅದೇ ರೀತಿಯಾಗಿ ಈಗ ಒಂದು ಸರಿಯಾದ ಸಮಯ ಬಂದಿರುವ ಕಾರಣದಿಂದಾಗಿ ಈಗ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಏನು ಟ್ಯಾಕ್ಸ್ ಅನ್ನ ಕಡಿತ ಮಾಡಿ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಟ್ಯಾಕ್ಸ್ ಅನ್ನ ಕಡಿತ ಮಾಡಿ, ಏನು ಗ್ಯಾಸ್ ಸಿಲಿಂಡರ್ ಮೇಲೆ ಆಗ್ತಿದ್ದಂತ ಟ್ಯಾಕ್ಸ್ ಅನ್ನ ಕಡಿತ ಮಾಡಿ ಈಗ 450 ರೂಪಾಯಿಗಳಲ್ಲೇ ಗ್ಯಾಸ್ ಸಿಲಿಂಡರ್ನ ವಿತರಣೆ ಮಾಡ್ತಾ ಇದೆ. ಅಂದ್ರೆ ರಿಫಿಲ್ ಮಾಡ್ಕೊಳ್ಬಹುದು. ಸೊ ಜನವರಿ 1ರಿಂದ ಅಂತ ಹೇಳಿದರೆ ನಮಗೆ ಬಂದಿರುವಂತಹ ಮಾಧ್ಯಮಗಳ ವರದಿ ಪ್ರಕಾರ ಜನವರಿ 1ರಿಂದ ಈ ಒಂದು 450 ರೂಪಾಯಿಗಳಲ್ಲಿ ನೀವು ರಿಫಿಲ್ ಮಾಡಿಸ್ಕೊಳ್ಬಹುದು ಅಂತ ಒಂದು ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ನೀವು ಜನವರಿ 1ರಿಂದ ಕಾಯ್ದು ನೋಡಿ, ಏನು 450 ರೂಪಾಯಿ ಆಗುತ್ತಾ ಏನಿಲ್ಲೋ, ಮತ್ತೆ ಏನು ಒಂದಿನ ಲೇಟ್ ಆಗುತ್ತಾ, ಯಾವ ರೀತಿ ಅನ್ನೋದನ್ನ ನಾವು ಕಾಯ್ದು ನೋಡ್ಬೇಕು.